ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರೈತರಿಗೆ ಸಂಬಂಧಪಟ್ಟಂತೆ ಪಿ ಎಂ ಕಿಸಾನ್ ಸನ್ಮಾನ್ ನಿಧಿಯನ್ನು ಬಿಡುಗಡೆ ಮಾಡಿದ್ದಾರೆ. ಒಟ್ಟು ಒಂಬತ್ತು ಪಾಯಿಂಟ್ ಎಪ್ಪತ್ತು ಎಪ್ಪತ್ತು ಕೋಟಿ ರೈತರಿಗೆ, ಅಂದರೆ ಒಂಬತ್ತು ಕೋಟಿ ಎಪ್ಪತ್ತು ಲಕ್ಷ ಮಂದಿ ರೈತರಿಗೆ ಇಪ್ಪತ್ತು ಸಾವಿರದ ಐದುನೂರು ಕೋಟಿ ರೂಪಾಯಿ ಈ ಕಿಸಾನ್ ಸನ್ಮಾನ ನಿಧಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ದೊಡ್ಡಬಳ್ಳಾಪುರ ತಾಲೂಕು ಆಡೋನಹಳ್ಳಿಯಲ್ಲಿ ಕೇಂದ್ರ ಸಚಿವರು ವಿ ಸೋಮಣ್ಣ ಅವರು ಈ ಕಾರ್ಯಕ್ರಮವನ್ನು ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಾರಣಾಸಿಯಲ್ಲಿ ದೇಶಕ್ಕೆ ಸಂಬಂಧಪಟ್ಟ ಒಂಬತ್ತು ಪಾಯಿಂಟ್ ಎಪ್ಪತ್ತು ಕೋಟಿ ರೈತರಿಗೆ ಒಂದೇ ಸರಿನೇ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಆಡೋನಲ್ಲಿ ಜಿ ಕೆ ವಿ ಕೆಯಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಚಿವರು ಕೆ ಎಚ್ ಮುನಿಯಪ್ಪನವರು, ದೊಡ್ಡಬಳ್ಳಾಪುರ ಶಾಸಕ ಧೀರಾಜ್ ಮುನಿರಾಜ್ ಅವರು, ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಸುಧಾಕರ್ ಅವರು ಮತ್ತು ಕೇಂದ್ರ ಸಚಿವರು ವಿ ಸೋಮಣ್ಣ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಲ್ಲಿ ಉದ್ಘಾಟನೆ ಮಾಡಿದ ಕಾರ್ಯಕ್ರಮವನ್ನು ಇಲ್ಲಿ ಲೈವ್ ಅಲ್ಲಿ ನೋಡ್ಕ ನೋಡಿದರು. ಸುಮಾರು ಒನ್ ಒನ್ ಅವರ್ ಕಾಲ ನರೇಂದ್ರ ಮೋದಿ ಅವರು ಭಾಷಣವನ್ನು ಕೇಳಿದರು. ಲೋಕಲ್ ಬಿಜೆಪಿ ಮುಖಂಡರು, ಕಾಂಗ್ರೆಸ್ ಮುಖಂಡರು, ರೈತರು, ರೈತ ಸಂಘದವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಿಸಾನ್ ಸನ್ಮಾನ್ ನಿಧಿ ಬಿಡುಗಡೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋ ಈ ವಿಡಿಯೋವನ್ನು ನೀವೆಲ್ಲ ಲೈಕ್ ಮಾಡಬೇಕು. ಮತ್ತೆ ರೈತರಿಗೆ ಸಂಬಂಧಪಟ್ಟ ವಿಚಾರವನ್ನು ರೈತರಿಗೆ ಸನ್ಮಾನ್ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಈ ಎರಡ್ ಸಾವಿರ ಬರ್ತದಲ್ಲ, ಎರಡ್ ಸಾವಿರ ಬಂದೈತ ಇಲ್ಲ ಅನ್ನೋದ್ರ ಬಗ್ಗೆನೂ ನೀವು ಕಾಮೆಂಟ್ ರೂಪದಲ್ಲಿ ತಿಳಿಸ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಎರಡನೇ ವಿಷಯವನ್ನು ಸೋಮಣ್ಣವ್ರಿಗೆ ತಿಳಿಸ್ತಾ ಇದ್ದೀನಿ. ಸೋಮಣ್ಣವರೇ, ಇದನ್ನು ನೀವು ಮನಸ್ಸು ಮಾಡಿದ್ರೆ ಸಾಧ್ಯವಾಗ್ತದೆ, ಈ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಮೂರನೇ ವಿಷಯ, ಈಗಾಗಲೇ ಗೊಬ್ಬರಗಳ ವಿಷಯದಲ್ಲಿ ಮಾನ್ಯ ಗೊಬ್ಬರ ವಿಷಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಡ್ಡಾ ಅವರಿಗೆ, ಕೃಷಿ ಸಚಿವರಿಗೆ ಪತ್ರವನ್ನು ಬರೆದಿದ್ದಾರೆ. ಈಗ ಬೆಳೆಗಳು ಸ್ವಲ್ಪ ಮಟ್ಟಿಗೆ ಹಾಕಿದ್ದೀವಿ, ಮಳೆ ಸ್ವಲ್ಪ ಹಿಂದೇಟಾಗ್ತಾ ಇದೆ. ಮಳೆ ಬಂದರೆ ಒಂದೇ ಸಾರಿ ಗೊಬ್ಬರಗಳು ಬೇಕಾಗ್ತದೆ. ಏನು ಕಡಿಮೆ ಇದೆ ಅದನ್ನ ಸರಬರಾಜು ಮಾಡೋದಕ್ಕೆ ಮಾನ್ಯ ಕೃಷಿ ಸಚಿವರಿಗೆ ಅಥವಾ ನಡ್ಡಾ ಅವರಿಗೆ ನೀವು ತಿಳಿಸಿದ್ರೆ ಅದು ಕೂಡ ಸಲೀಸಾಗ್ತದೆ. ಬಹಳ ಗಂಭೀರವಾದ ವಿಷಯಗಳನ್ನು ತಮ್ಮ ಗಮನಕ್ಕೆ ತಂದಿದ್ದೀವಿ. ನಾನು ಬಹಳ ಪ್ರಯತ್ನ ಮಾಡಿದೆ, ನಾನು ಅಲ್ಲಿದ್ದಾಗ ಆ ಕೆಲಸ ನಾನು ಪ್ರಯತ್ನ ಮಾಡಿದ್ರೆ ಅದನ್ನು ಪೂರ್ತಿ ಮಾಡೋಕ್ಕಾಗಲಿಲ್ಲ. ಈಗ ನೀವು ರೈಲ್ವೆ ಜೊತೆಗೆ ಈ ಜಲಸಂಪನ್ಮೂಲ ಇರೋದ್ರಿಂದ ನಮ್ಗೆ ತುಂಬ ಸಂತೋಷ, ಸ್ವಾಗತ. ಯಾಕಂದ್ರೆ ನೀವೊಬ್ಬ ಮಂತ್ರಿ ಕೇವಲ ಪಕ್ಷಾತೀತವಾಗಿ ಕೆಲಸ ಮಾಡುವಂಥ ವ್ಯಕ್ತಿ. ಅಭಿವೃದ್ಧಿ ಬಗ್ಗೆ ನೀವು ಇವತ್ತು ರೈಲ್ವೆಯಲ್ಲಿ ನಿಮ್ಮನ್ನು ಹೊಗಳೋದಲ್ಲ, ನನಗೆ ಸಂತೋಷ ಆಗ್ತದೆ. ನಾನು ಏನೇನು ಕಾರ್ಯಕ್ರಮಗಳನ್ನ ಹನ್ನೆರಡು ಯೋಜನೆಗಳನ್ನ ಕಾಸ್ಟ್ ಶೇರಿಂಗ್ ಅಲ್ಲಿ ಮಾಡ್ಬೇಕಂತ ಮಂಜೂರು ಮಾಡಿದ್ದ ಎಲ್ಲಾ ಯೋಜನೆಗಳನ್ನು ಇವತ್ತು ಸೋಮಣ್ಣ ಅವರು ತೆಗೆದುಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ಬೇಕಾಗ್ತದೆ. ಈ ಸಂದರ್ಭ ನೂರು ಕಿಲೋಮೀಟರ್ ಬೆಂಗಳೂರು ನಗರದಿಂದ ಸುತ್ತೂರ ಎಲ್ಲ ಲೆವೆಲ್ ಕ್ರಾಸ್ಗಳನ್ನು ಕೂಡ ತಗೋಬೇಕು ಅಂತ ಹೇಳಿದ ಒಂದೇ ಒಂದು ಮಾರನೇ ದಿನ ಸರ್ಕ್ಯುಲರ್ ಇಶ್ಯೂ ಮಾಡ್ತಾರೆ. ನೂರು ಕಿಲೋಮೀಟರ್ ಒಳಗಡೆ ಇರೋ ಎಲ್ಲ ಲೆವೆಲ್ ಕ್ರಾಸಸ್ ಇವತ್ತು ನಾವು ಇದ್ರ ಹತ್ರ ಬಂದಿವಲ್ಲ ತಿರುಮಗೊಂಡಳ್ಳಿ, ಅದನ್ನ ಶಾಸಕರು ಬರೆದಿದ್ದಾರೆ, ನಾನು ಕೂಡ ಹೇಳಿದೆ. ನಾನು ಒಂದನ್ನು ಹೇಳಿಲ್ಲ. ನಾನು ರೈಲ್ವೆ ಮಂತ್ರಿ ಆಗಿದ್ದಕ್ಕೆ ದೇಶದ ಉದ್ದಗಲಕ್ಕೂ ಇರೋ ತೊಂದರೆಯನ್ನು ಗೊತ್ತಿತ್ತು ನನಗೆ. ನಾನು ಸಂಪೂರ್ಣವಾಗಿ ಈ ಎಲ್ಲ ರೈಲ್ವೆ ಕ್ರಾಸಸ್ ತೆಗೆದುಕೊಳ್ಬೇಕಂತ ತಕ್ಷಣ ಆದೇಶ ಕೊಟ್ಟಿದ್ದಾರೆ ರೈಲ್ವೆ ಬೋರ್ಡ್ಗೆ, ಎಂಟೈರ್ ಇದನ್ನು ಮಾಡಬೇಕು ಅಂತ. ಇದು ಕಮಿಟ್ಮೆಂಟ್. ಇಂಥ ಅತ್ಯುತ್ತಮವಾದಂಥ ಕಮಿಟ್ಮೆಂಟ್ ಇರೋ ಒಬ್ಬ ಸಚಿವರು ಸಿಕ್ಕಿದ್ದಾರೆ ನಮಗೆ. ಅವ್ರಿಗಿನ್ನೂ ಹೆಚ್ಚಿನ ದೇವರ ಆರೋಗ್ಯ ಭಾಗ್ಯವನ್ನು ಕೊಡಲಿ, ಈ ಕೆಲಸವನ್ನು ಮಾಡುವ ಶಕ್ತಿಯನ್ನು ಕೊಡಲಿ. ನಾನು ಹೇಳಿರೋ ಒಂದು ಎರಡು ಮೂರು ವಿಷಯಗಳನ್ನ ತಾವು ಗಂಭೀರವಾಗಿ ತಿಳಿದುಕೊಳ್ತೀವಿ ಅಂತ ಹೇಳಿಬಿಟ್ಟು ನಾನು ಭಾವಿಸುತ್ತೇನೆ. ಮಾನ್ಯ ಸುಧಾಕರ್ ಅವರು ನನಗೆ ಆಪ್ತ ಮಿತ್ರರು, ನಿಮ್ಮ ಜೊತೆಗೆ ಬಂದ್ಬಿಟ್ಟಿದ್ದಾರೆ, ಏನ್ ಮಾಡೋಕ್ಕಾಗೋದಿಲ್ಲ. రాప అర్జెంట్గా నువ్వు ఇంత లేట్ చేస్తే ఎట్లా? చూడు, నేను ఇంకో ప్రోగ్రామ్ పోవాలను లేట్ అయినా కూడా నీకై కాస్తా ఉన్నానబ్బా. చూడు ఎట్లున్నాడు మినిస్టర్, మీ మినిస్టర్ మీకే welcome. Sudhakar ಅವರು ಬಂದಿದ್ದಕ್ಕೆ ಒಂದು ಸರ್ ಅಷ್ಟೇ ರಿಪೀಟ್ ಮಾಡ್ತೀನಿ, ಟೈಮ್ ತಗೊಳಲ್ಲ. ಆ ಟೈಮ್ ಏನ್ ಹೇಳಿದ್ದಾರೆ, ಹನ್ನೊಂದು ಗಂಟೆಗೆ ಒದ್ದಾಡ್ತಾ ಇದ್ದಾರೆ ಸೋಮಣ್ಣ ಅವರು. ಆ ಕೆಲಸ ಮಾಡಲಿ. ಶಿಸ್ತಿನ ಸಿಪಾಯಿಯಾಗಿ ನಾನು ಇವತ್ತಲ್ಲ, ಮೂವತ್ತು ವರ್ಷ ನಾನು ಪಾರ್ಲಿಮೆಂಟ್ ಮೆಂಬರ್ ಆದಾಗಿನಿಂದ ನೋಡ್ತಾ ಇದ್ದೀನಿ. ಶಿಸ್ತಿನ ಸಿಪಾಯಿ ಸೋಮಣ್ಣವರು ನಮ್ಮಲ್ಲಿ ಇದ್ರು, ಆಮೇಲೆ ಅಲ್ಲಿ ಹೋಗಿದ್ದಾರೆ. ಇದು ನಮ್ಮಲ್ಲೇ ಇದ್ರು, ನಾವೆಲ್ಲ ಅವ್ರ ಮಿನಿಸ್ಟರ್ ಆಗಿದ್ದಾಗೆಲ್ಲ ಹತ್ರ ಹೋಗ್ತಾ ಇದ್ವಿ, ಎಲ್ಲ ಕೆಲಸ ಮಾಡ್ತಿದ್ವಿ. ಮನೆ ಹೌಸಿಂಗ್ ಮಿನಿಸ್ಟರ್ ಇದ್ರು, ಹೋಗಿ ಹೇಳಿದ್ದಷ್ಟೇ ಮಂಜೂರು ಮಾಡಿಬಿಟ್ರು. ಈಗೂ ಅಷ್ಟೇ, ನಾವ್ ಹೇಳಿರೋ ಕೆಲಸಗಳೆಲ್ಲ ಮಾಡ್ತಾರೆ. ಅವರೆಲ್ಲೇ ಇದ್ರು ಕೂಡ ಒಂದು ಕಾಯಕ ಕೈಲಾಸ ಅಂತೇಳಿ ಬಸವಣ್ಣವರ ಚಿಂತನೆಯನ್ನು ಮೈಗೂಡಿಸ್ಕೊಂಡಿದ್ದಾರೆ. ಅವರು ಕೆಲಸ ಮಾಡ್ತಾರೆ. ಮಾನ್ಯ ಲೋಕಸಭಾ ಸದಸ್ಯರಿಗೆ ఎట్లా అర్థం మాట్లాడతాడు కదా, ఆడు లేకుంటే నడిచేలే, హిందీ లేకుంటే ఆడు ఏం నడిచేలే పని. ಸುಧಾಕರ್ ಅವ್ರಿಗೆ ಎರಡೇ ವಿಷಯ. ಒಂದು, ಸಂಪೂರ್ಣವಾಗಿ ರೈತರಿಗೆ ಸಾಲ ಮನ್ನಾ ಮಾಡೋದ್ರ ಮುಖಾಂತರ ಈ ದೇಶದ ರೈತರ ಕಣ್ಣೀರು ಒರೆಸೋ ಕೆಲಸ ಮಾಡ್ರಿ. ಒಂದು, ಪರಮಸಿಂಹಯ್ಯನವರ ರಿಪೋರ್ಟ್ ಏನಿದೆ ಅದರಂತೆ ನೇತ್ರಾವತಿಯಿಂದ ಹರಿದು ಹಂಚಿ ಹೋಗ್ತಾ ಇರೋ ಎರಡು ಸಾವಿರ ಟಿ ಎಂ ಸಿ ನೀರನ್ನ ಐನೂರು ಟಿ ಎಂ ಸಿ ತಂದ್ರೆ ಎಂಟೈರ್ ಬಯಲುಸೀಮೆಗೆ ನೀರಾಗ್ತದೆ. ಯಾಕಂದ್ರೆ ಜನಸಂಪನ್ಮೂಲ ಸಚಿವರು ಕೂಡ ನಮ್ಮ ಸೋಮಣ್ಣವರಾಗಿದ್ದರಿಂದ ಸೋಮಣ್ಣವರು ಏನು ಪಟ್ಟಿಡಿದ್ರೆ ಮಾಡ್ತಾರೆ ಅಂತ ಖಾತ್ರಿ ಇದೆ ನನಗೆ. ಇವತ್ತು ರೈಲ್ವೆನಲ್ಲಿ ನಾನು ಎಲ್ಲ ಮಾಡಿದ್ದ ಎಲ್ಲ ಪ್ರೋಗ್ರಾಮ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಅದಕ್ಕೆ ತುಂಬಾ ಸಂತೋಷ ಆಗಿದೆ. ಸುಧಾಕರ್ ಅವರು ಇಲ್ಲಿ ಮಂತ್ರಿಗಳು ಆಗಿದ್ರು. ನಮ್ಮ ಇರೋ ಶಾಸಕರ ಪೈಕಿ ಅಥವಾ ಪಾರ್ಲಿಮೆಂಟ್ ಸದಸ್ಯರ ಪೈಕಿ ಬಹಳ ಬುದ್ಧಿವಂತ ಅಂದ್ರೆ ನಮ್ಮ ಸುಧಾಕರೇ ಬುದ್ಧಿವಂತ. ಮನಸ್ಸು ಮಾಡಿದ್ರೆ ಮಾಡಕ್ ಸಾಧ್ಯವಾಗ್ತದೆ. ಈ ಕೆಲಸಕ್ಕೆ ನೀನು ಮೈಗೂಡಿಸ್ಕೋಬೇಕು ಸುಧಾಕರ್ ಅವರೇ. ನಾವೆಲ್ಲ ಬಯಲುಸೀಮೆಯಲ್ಲಿದ್ದೇವೆ. ಸೋಮಣ್ಣ ಪಟ್ಟಣದಲ್ಲಿದ್ದಾನೆ, ನೀರಿನ ತೊಂದರೆ ಇಲ್ಲ ಸೋಮಣ್ಣನಿಗೆ, ನಮಗೆ ಕುಡಿಯೋ ನೀರು ಕೂಡ ತೊಂದರೆ ಇದೆ. ಆದ್ರಿಂದ ಈ ಕೆಲಸಗಳು ಮಾಡಿಕೊಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು.
ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ರಾಷ್ಟ್ರಕ್ಕೆ ಮತ್ತು ರಾಷ್ಟ್ರ ವಿಶ್ವಕ್ಕೆ ತನ್ನದಾದಂಥ ಕೊಡುಗೆಯನ್ನು ಕೊಡುವುದರ ಮುಖೇನ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವು ಇಪ್ಪತ್ತನೇ ಕಂತಿನ ರೈತರ ಖಾತೆಗಳಿಗೆ ಹಣ ಬಿಡುಗಡೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮೆಲ್ಲರ ಪ್ರಧಾನಮಂತ್ರಿಗಳು ವಾರಣಾಸಿಯಲ್ಲಿ, ಅವರ ಕ್ಷೇತ್ರದಲ್ಲಿ, ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ, ಕಾಶಿಯಲ್ಲಿ ಒಂದು ಬನೋಲಿ ಎನ್ನುವ ಪ್ರದೇಶದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿಯ ಇಪ್ಪತ್ತನೇ ಕಂತಿನ ಬಿಡುಗಡೆಯನ್ನ ಹನ್ನೊಂದು ಗಂಟೆ ಎರಡು ನಿಮಿಷಕ್ಕೆ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ಇಲ್ಲಿವರೆಗೂ ಕೂಡ ಸುಮಾರು ನಾವು ಇದನ್ನ ಹಂತ ಹಂತವಾಗಿ ವರ್ಷಕ್ಕೆ ಮೂರು ಕಂತುಗಳಾಗಿ ಆರು ಸಾವಿರ ರೂಪಾಯಿ, ಎರಡೆರಡು ರೂಪಾಯಿ, ಎರಡೆರಡು ಸಾವಿರ ರೂಪಾಯಿ ಒಂದೊಂದು ಕಂತಿಗೆ ಬಿಡುಗಡೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರೈತನ ಬಾಳು ಹಸನಾಗಬೇಕು, ರೈತ ಮಾಡ್ತಕ್ಕಂಥ ಬೆಲೆಗಳಿಗೆ ಬೆಲೆ ಬೆಂಬಲದ ಬೆಲೆಗಳಾಗಬೇಕು, ರೈತ ಬೆಳೀತಕ್ಕಂಥ ಇದಕ್ಕೆ ಎಂದೂ ಕೂಡ ಅವನಿಗೆ ಅನಾನುಕೂಲ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡೋದ್ರ ಮುಖೇನ ವಿಡಿಯೋ ಕಾನ್ಫರೆನ್ಸಲ್ಲಿ ಇವತ್ತು ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ಭಾಷಣವನ್ನ, ಸಂದೇಶವನ್ನ ಸುಮಾರು ಎರಡು ಕೋಟಿಗೂ ಮೇಲ್ಪಟ್ಟು ರೈತರು ಇವತ್ತು ಅದನ್ನು ಆಲಿಸ್ತಾ ಇದ್ದಾರೆ. ಇದೊಂದು ಅಪರೂಪದ ಕಿಸಾನ್ ಉತ್ಸವ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ರೈತ ಈ ರಾಷ್ಟ್ರದ ಜೀವ ಬೆನ್ನೆಲುಬು, ಈ ರಾಷ್ಟ್ರದ ಜೀವನಾಡಿ, ರೈತನ ಬದುಕನ್ನ ಸರಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನ ಮೂರು ಕಂತುಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದನ್ನ ನೇರವಾಗಿ ಅವರ ಖಾತೆಗಳಿಗೆ ಡಿ ಬಿ ಟಿ ಮುಖೇನ, ಅಲ್ಲಿ ಏನು ಡಿ ಬಿ ಟಿಯಿಂದ ಒಂದು ಇದಾದ್ರೆ ಅವರವರ ಖಾತೆಗಳಿಗೆ ಮಾಡೋದ್ರ ಮುಖೇನ ಮಧ್ಯವರ್ತಿಗಳ ಹಾವಳಿ ಇಲ್ಲ, ಭ್ರಷ್ಟಾಚಾರ ಇಲ್ಲ. ಇದೇನಪ್ಪ ಮುನಿರಾಜು ಗ್ರಾಮ ಪಂಚಾಯತ್ ಅಧ್ಯಕ್ಷ, ನಿನ್ನ ಮಾತು ನಡೆಯಲ್ತು ನನ್ನ ಮಾತು ನಡೆಯಲ್ತು, ಎಲ್ಲಿ ನಡೀತದ ಸಾಹೇಬ್ರೆ? ಯಾರ ಮಾತು ನಡೆಯೋದಿಲ್ಲ. ಬಡವರಿಗೆ ಬಡವರಿಗೆ ತಲುಪ್ತಕ್ಕಂಥ ಹಣವನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳು ಯಾವ ರೀತಿ ಇವತ್ತು ಇದನ್ನು ಮಾಡ್ತಾ ಇದ್ದಾರೆ ಅನ್ನೋ ತಮ್ಗೆಲ್ಲರೂ ಕೂಡ ಮನವರಿಕೆ ಆಗಿದೆ. ಬಂಧುಗಳೇ, ನಾನು ಮುನಿಯಪ್ಪಣ್ಣವರು ಹಲವಾರು ವಿಚಾರಗಳನ್ನ ನಮ್ಮ ಗಮನಕ್ಕೆ ತಂದ್ರು. ನಾನು ಒಂದು ಮಾತನ್ನ ಮಾತ್ರ ಅವ್ರಿಗೆ ವಿನಂತಿ ಮಾಡ್ತೀನಿ, ಆದೇಶ ಮಾಡ್ತಾ ಇಲ್ಲ, ಸೂಚನೆ ಕೊಡ್ತಾ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ನಾವು ಭಾರತ ಸರ್ಕಾರ ಆರು ಸಾವಿರ ರೂಪಾಯಿ ಕೊಟ್ರೆ ನಾವು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ ರಾಜ್ಯ ನಮ್ಮ ಸರ್ಕಾರ ಇದ್ದಾಗ. ನೀವು ಅದನ್ನು ತೆಗೆದು ಬಿಟ್ರಿ, ಅದನ್ನೇನಾರು ಮಾಡಿ ಸೇರ್ಸೋದಕ್ಕೆ ಪ್ರಯತ್ನ ಮಾಡಿ. ಅಲ್ಲ, ಅದು ಅದೆಲ್ಲ ನನಗೆ ಅದು ಕೇಳ್ತಾ ಇಲ್ಲ. ನೀವು ಏನ್ ಮಾಡಿದ್ರೆ ಅದು ನಿಮ್ದು. ನಾನು ಹೇಳ್ತಾ ಇರೋದು ರೈತರಿಗೆ ರೈತರಿಗೆ ಏನಿತ್ತು ಅದನ್ನ ಮಾಡಿಸಿ ನೀವು, ನಿಮ್ಮ ಮಾತು ನಡೀತದೆ. ನಾವು ಆರು ಸಾವಿರ ಕೊಡ್ತೀವಿ, ನೀವು ಎರಡೆರಡು ಸಾವಿರ ಸೇರಿಸಿದ್ರೆ ನಾಲ್ಕು ಸಾವಿರ ಆದ್ರೆ ಹತ್ತು ಸಾವಿರ ರೂಪಾಯಿ ಆಯ್ತದೆ. ಅದು ಒಂದು ನಿಮಗೆ ಬಿಟ್ಟಿದ್ದು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೆ ರೈತರ ಖಾತೆಗಳಿಗೆ ಪ್ರಾಯಶಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸರ್ಕಾರ, ಎನ್ ಡಿ ಎ ಸರ್ಕಾರ ರೈತರಿಗೆ ರೈತರ ಬಜೆಟ್ ಅನ್ನ ಒಂದು ಲಕ್ಷ ಇಪ್ಪತ್ತೇಳು ಸಾವಿರದ ಇನ್ನೂರ ಒಂಬತ್ತು ಕೋಟಿ ರೂಪಾಯಿ ಮಾಡ್ತು. ಭಾರತ ಸರ್ಕಾರದಲ್ಲಿ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ರೈತರಿಗೆ ಆ ಡಿಪಾರ್ಟ್ಮೆಂಟ್ಗೆ ಕೊಡ್ತಾ ಇದ್ದಿದ್ದು ಕೇವಲ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ಮೂರು ಕೋಟಿ ರೂಪಾಯಿ. ರೈತರು ಕನಸನ್ನ ನನಸು ಮಾಡಬೇಕು, ರೈತರ ಬದುಕಿನಲ್ಲಿ ಒಳ್ಳೆಯ ಕೆಲಸಗಳಾಗಬೇಕು, ಅವನು ಬೆಳೆದಂತ ಎಲ್ಲವೂ ಕೂಡ ಫಲಕ ಫಲಪ್ರದ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವೆಲ್ಲವನ್ನು ಕೂಡ ಮಾಡೋ ಜೊತೆಯಲ್ಲಿ ನಾವು ಇವತ್ತು ಇಪ್ಪತ್ತನೇ ಕಂತಿನಲ್ಲಿ ಇಪ್ಪತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನ ಏಕಕಾಲದಲ್ಲಿ ರೈತರ ಖಾತೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಬಂಧುಗಳೇ, ಇಪ್ಪತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿನಲ್ಲಿ ಒಂಬತ್ತು ಪಾಯಿಂಟ್ ಏಳು ಕೋಟಿ ರೈತರಿಗೆ ಅನುಕೂಲ ಆಗ್ತಾ ಇದೆ. ಒಂಬತ್ತು ಪಾಯಿಂಟ್ ಏಳು ಕೋಟಿ ರೈತರಿಗೆ ಇಲ್ಲಿವರೆಗೂ ರೈತರ ಖಾತೆಗಳಿಗೆ ಒಂಬತ್ತು ಪಾಯಿಂಟ್ ಏಳು ಕೋಟಿ ರೈತರ ಖಾತೆಗಳಿಗೆ ಭಾರತ ದೇಶದಲ್ಲಿ ಒಟ್ಟು ದುಡ್ಡು ಆಗಿರೋದು ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ರೈತರ ಹಣಕ್ಕೆ ಅವರ ಡೈರೆಕ್ಟ್ ಆಗಿ ಅವರವರ ಖಾತೆಗೆ ಬಿಡುಗಡೆ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಉದಾಹರಣೆ ಇದ್ರೆ ವಿಶ್ವದಲ್ಲಿ ಅದು ಭಾರತ ಸರ್ಕಾರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತದ ವ್ಯವಸ್ಥೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕರ್ನಾಟಕಕ್ಕೆ ಇಪ್ಪತ್ತನೇ ಕಂತಿನಲ್ಲಿ ನಲವತ್ಮೂರು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐದು ರೈತರಿಗೆ, ಸುರೇಶ್ ಅವರೇ, ವೈಸ್ ಚಾನ್ಸಲರ್ ಅವರೇ, ಡಿ ಸಿ ಸಾಹೇಬ್ರೆ, ಇಡೀ ರಾಜ್ಯದಲ್ಲಿ ನಲವತ್ಮೂರು ಸಾವಿರದ ಇಪ್ಪತ್ತೆಂಟು ಸಾವಿರದ ಒಂಬೈನೂರು ಐದು ರೈತ ಕುಟುಂಬಗಳಿಗೆ ಎಂಟುನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿಗಳು ಇವತ್ತು ನಾವು ರೈತರ ಖಾತೆಗಳಿಗೆ ಇವತ್ತು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಇಲ್ಲಿಯ ತನಕ ರೈತರಿಗೆ ಇಪ್ಪತ್ತು ಕಂತುಗಳಲ್ಲಿ ಕರ್ನಾಟಕಕ್ಕೆ ಭಾರತ ಸರ್ಕಾರದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಂದ ರೈತರಿಗೋಸ್ಕರವಾಗಿ ಕೊಡ್ತಾ ಇರ್ತಕ್ಕಂಥ ಹಣ, ಕೊಟ್ಟಿರ್ತಕ್ಕಂಥ ಹಣ ಹದಿನೆಂಟು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿಗಳನ್ನ ಇಲ್ಲಿವರೆಗೂ ಕೂಡ ಇಪ್ಪತ್ತನೇ ಕಂತನ್ನು ಸೇರಿ ನಾವು ಇಷ್ಟು ಹಣವನ್ನ ಹದಿನೆಂಟು ಸಾವಿರಕ್ಕೂ ಮೇಲ್ಪಟ್ಟು ಕೋಟಿ ಹಣವನ್ನ ನಾವು ಇಲ್ಲಿವರೆಗೂ ಕೂಡ ಮಾಡ್ತಾ ಇದ್ದೀವಿ. ಇದರಲ್ಲಿ ಹೆಣ್ಣು ಮಕ್ಕಳು ಕೂಡ ಹೆಣ್ಣು ಮಕ್ಕಳು ಕೂಡ ರೈತರ ಹೆಸರಿನಲ್ಲಿ ಅವ್ರಿಗೂ ಕೂಡ ಬರ್ಸಿರೋದ್ರಿಂದ ಎರಡು ಕೋಟಿ ಇಪ್ಪತ್ತಾರು ಲಕ್ಷ ಹೆಣ್ಣು ಮಕ್ಕಳ ಖಾತೆಗಳಿಗೆ ಕೂಡ ಈ ಹಣವನ್ನು ಹೋಗ್ತಾ ಇರ್ತಕ್ಕಂಥದ್ದು ಒಂದು ಅವಿಸ್ಮರಣೀಯವಾದ ಒಂದು ಕೆಲಸ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಇದೊಂದು ಅಪರೂಪದ ಕಾರ್ಯಕ್ರಮ. ಇದಾದ್ಮೇಲೆ ಒಂದು ಐದು ನಿಮಿಷ ಸುಧಾಕರ್ ಸಾಹೇಬರು ಕೂಡ ಮಾತನಾಡ್ಬೇಕಾಯ್ತದೆ. ಈ ಕಾರ್ಯಕ್ರಮ ಮಾಡ್ತಾ ಇರೋದು ಏನಕ್ಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜೀವ್ ಗಾಂಧಿ ಅವರು ಹಿಂದೆ ಲೋಕಸಭೆಯಲ್ಲಿ ಮಾತನಾಡ್ತಾ, ಹಳ್ಳಿಗಾಡಿನ ಜನರಿಗೆ ನಾವು ಕಳಿಸ್ತಕ್ಕಂಥ ನೂರು ರೂಪಾಯಿಯನ್ನ ಕೊಟ್ರೆ ಆ ಒಂದು ರೂಪಾಯಿ ಎರಡು ರೂಪಾಯಿ ತರ್ತದೆ ಅನ್ನೋ ಮಾತನ್ನ ಅವತ್ತು ಮುನಿಯಪ್ಪ ಸಾಹೇಬರು ಲೋಕಸಭಾ ಸದಸ್ಯರಾಗಿದ್ರು ಅಂತ ಕಾಣಿಸ್ತದೆ. ಆಮೇಲೆ ಒಂದು ರೂಪಾಯಿ ತರ್ತಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಷ್ಟ್ರದ ಪ್ರಧಾನಿಗಳಾದ್ಮೇಲೆ ಎಲ್ಲಿ ಪಂಚಾಯತಿ ಅಧ್ಯಕ್ಷರು, ನಾನು ನೀವೇ ಅಂತ ತಿಳ್ಕೊಂಡಿದ್ದೆ, ಸಾರಿ ಮುನಿರಾಜ್ ಅವರೇ, ನಿಮ್ಗೆ ಡೈರೆಕ್ಟ್ ಆಗಿ ಬರ್ತಾ ಇದಲ್ಲ ದುಡ್ಡು, ಡೈರೆಕ್ಟ್ ಆಗಿ ಬರ್ತಾ ಇದೆ. ಆದ್ರಿಂದ ಅನೇಕ ಇಂಥ ಅಪರೂಪದ ಐತಿಹಾಸಿಕ ತೀರ್ಮಾನಗಳನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ನಿಜ ಎತ್ತಿನಹೊಳೆ ಯೋಜನೆ, ಭದ್ರಾ ಮೇಲ್ದಂಡೆ ಮತ್ತೆ ನೇತ್ರಾವತಿಯನ್ನ ತಿರುವನ್ನ ಮಾಡಬೇಕು, ದಿವಂಗತ ಪರಮಶಿವಯ್ಯನವರ ವರದಿಯನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಬೇಕಾಗಿದೆ.
ತಿರುವಳ್ಳಣ ಸೋಮಣ್ಣ, ತಿರುವು ಬೇಡ, ನೀರು ಮಾತ್ರ.
ನಾನಿವತ್ತು ಅಲ್ಲ ಒಂದ್ ನಿಮಿಷ, ನಾನಿವತ್ತು ಮುನಿಯಪ್ಪನವ್ರನ್ನ ಅಪ್ರಿಷಿಯೇಟ್ ಮಾಡ್ತೀನಿ, ಅಭಿನಂದಿಸ್ತೀನಿ. ಇದು ನಾಲ್ಕನೇದು ಐದನೇದು ಕಾರ್ಯಕ್ರಮ ಮುನಿಯಪ್ಪಣ್ಣ. ನಾನು ಬಂದಮೇಲೆ ನೀವೊಬ್ಬರೇ ಮೊದಲನೇ ಬಾರಿಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದು ಅಂತ ತೋರಿಸಿ ದೊಡ್ಡತನವನ್ನ ಪ್ರದರ್ಶನ ಮಾಡಿದಿರಿ. ಅದಕ್ಕೋಸ್ಕರವಾಗಿ ನಾನು ನಿಮ್ಗೆ ಆಭಾರಿಯಾಗಿರ್ತೀನಿ. ಇದು ಬೇಕಾಯ್ತದೆ, ಇದು ಬೇಕಾಯ್ತದೆ. ಯಾವುದೇ ಯೋಜನೆಗಳು ಭಾರತ ಸರ್ಕಾರ ರಾಷ್ಟ್ರದ ಪ್ರಧಾನಮಂತ್ರಿಗಳು ಬಂದು ಇಲ್ಲಿ ಮಾಡೋಕ್ಕಾಗೋದಿಲ್ಲ, ರಾಜ್ಯ ಸರ್ಕಾರಗಳೇ ಮಾಡಬೇಕಾಯ್ತದೆ. ಆದ್ರಿಂದ ಏನು ಇವತ್ತು ನೀರಾವರಿ ಬಗ್ಗೆ ಮತ್ತೊಂದ್ರ ಬಗ್ಗೆ ತಾವು ಮಾತಾಡಿದಿರಿ, ತಾವು ದಯಮಾಡಿ ಒಂದ್ಸಾರಿ ಬಂದ್ರೆ ನಾನು ಯಾರ್ಯಾರು ಬೇಕೋ ಸಂಬಂಧಪಟ್ಟ ಅಧಿಕಾರಿಗಳನ್ನ ಇಲ್ಲೇ ಕುಳಿತುಕೊಳ್ಳೋಣ, ಇಲ್ಲೇ ಚರ್ಚೆ ಮಾಡೋಣ, ಇಲ್ಲೇ ಚರ್ಚೆ ಮಾಡಿ ಯಾವುದಕ್ಕೆ ನಾವು ಆದ್ಯತೆ ಕೊಡಬೇಕು ಆ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ರೈತ ರೈತನ ಜೀವನಾಡಿ ದೇಶ, ದೇಶಕ್ಕೆ ಏನಾದ್ರೂ ರೈತ ಇಲ್ಲ ಅಂದ್ರೆ ನಮ್ಮ ಬದುಕು ಯಾವ ರೀತಿ ಆಯ್ತದೆ ಅನ್ನೋದು ಮನವರಿಕೆ ಕೂಡ ನಮಗಿದೆ. ನಾನು ರಾಷ್ಟ್ರದ ಒಬ್ಬ ಮಂತ್ರಿಯಾಗಿ ರೈಲ್ವೆ ಇಲಾಖೆ ಮತ್ತು ನೀರಾವರಿ ಇಲಾಖೆ ಎರಡು ಮಂತ್ರಿಗಳಾಗಿ ನನಗೆ ಕೊಟ್ಟಂತ ಕೆಲಸದಲ್ಲಿ ಮೊನ್ನೆ ತಾನೇ ನಾವು ಸಿಂಧು ನದಿಯನ್ನ ನಾಲ್ಕೈದು ನದಿಗಳನ್ನ ಕೈಗೆತ್ತಿಕೊಂಡು ಒಂದು ಕನ್ಸಲ್ಟೇಟಿಂಗ್ ಕಮಿಟಿಯನ್ನ ಮಾಡಿದ್ದಾರೆ ಮುನಿಯಪ್ಪ ಸಾಹೇಬ್. ಭಾರತ ಪ್ರಧಾನಿಗಳು ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಲಿಂಕ್ ನದಿ ಜೋಡಣೆಗಳಲ್ಲಿ ಎಲ್ಲವನ್ನು ಕೂಡ ಏಕಕಾಲದಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು, ತಾವು ಗೊತ್ತಿರ್ಬೋದು, ನೇಪಾಳ ಮತ್ತು ಬಿಹಾರದ ಮಧ್ಯದಲ್ಲಿ ಇರ್ತಕ್ಕಂಥ ಸಿಂಧು ನದಿಗೆ ಮೊನ್ನೆ ತಾನೇ ಕನ್ಸಲ್ಟೆಂಟ್ ಕಮಿಟಿ ಮಾಡಿ ಆ ಕಮಿಟಿಯಲ್ಲೂ ಕೂಡ ಹತ್ತು ಜನ ಲೋಕಸಭಾ ಸದಸ್ಯರನ್ನ ಎಲ್ಲಾ ಪಕ್ಷದವರನ್ನು ಕೂಡ ಸೇರಿ ಒಂದು ಸಭೆಯನ್ನು ಕೂಡ ಮಾಡಿದ್ದೇವೆ. ನನಗನ್ನಿಸ್ತದೆ ಇಂಥ ಕಾಲದಲ್ಲಿ ಮುನಿಯಪ್ಪನವರು ಏನು ಲೋಕಸಭಾ ಸದಸ್ಯರಾಗಿದ್ರೆ ನನಗೂ ಕೂಡ ಒಂಚೂರು ಅನುಕೂಲ ಆಯ್ತಾ ಇತ್ತು. ನಿಮ್ಮ ಅನುಭವವನ್ನ ನಾವು ಹಂಚ್ಕೋಬೋದಾಗಿತ್ತು. ಗುಣಕ್ಕೆ ಮತ್ಸರ ಇರಬಾರ್ದು, ಅಭಿವೃದ್ಧಿಯಲ್ಲಿ ರಾಜಕೀಯ ಮಾಡಬಾರ್ದು. ಮೂವತ್ತ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳು ಸನ್ಮಾನ್ಯ ಮುನಿಯಪ್ಪನವರ ಕಾಲದಲ್ಲಿ, ಅದ್ರ ಹಿಂದೆ ಇದ್ದಂಥ ಕಾಲದಲ್ಲಿ ರೈಲ್ವೆ ಯೋಜನೆಗಳು ಪುಸ್ತಕದ ರೈಲ್ವೆ ಯೋಜನೆಗಳಾಗಿದ್ದು ಅದೆಲ್ಲವನ್ನು ಕೂಡ ಕೈಗೆತ್ತಿಕೊಂಡು ನಾನು ಬಂದ ಮೇಲೆ ರಾಷ್ಟ್ರದ ಪ್ರಧಾನಿಗಳು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾದ್ಮೇಲೆ ಲೆವೆಲ್ ಕ್ರಾಸಿಂಗು ಎಲ್ಲೋದ್ರೂ ಕೂಡ ರೈಲ್ ಬಂತು ಅಂದ್ರೆ ಅಲ್ಲಿ ನಿಲ್ಲಿಸ್ತದೆ. ಅಲ್ಲಿ ಒಂದು ಗೇಟ್ ಹಾಕ್ತಾ ಅಂದ್ರೆ ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ತೊಂದರೆ ಆಯ್ತಾ ಇತ್ತು. ಅದಕ್ಕೆ ತೀರ್ಮಾನವನ್ನು ಮಾಡಿ ಮೊನ್ನೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನ ನೂರು ಕಿಲೋಮೀಟರ್ ದೂರದಲ್ಲಿ ಇನ್ನೆಷ್ಟು ಗೇಟ್ಗಳಿವೆ ಆ ಎಲ್ಲಾ ಗೇಟ್ಗಳನ್ನ ತೆಗೀತಕ್ಕಂಥದಕ್ಕೆ ಸರ್ವೆ ಕಾರ್ಯ ಪ್ರಾರಂಭ ಮಾಡ್ತಿದ್ದೇನೆ. ಎಲ್ಲೆಲ್ಲಿ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಮುನ್ರಾಜು ಬರ್ಬೇಕಾದ್ರೆ ನನ್ಗೆ ಭಾರಿ ಒಳ್ಳೆ ಹುಡುಗ, ಅದ್ ನೋಡಿದ್ರೆ ಖುಷಿ ಆಯ್ತದೆ. ಒಬ್ಬ ಯುವಕ ಇದ್ದಾನೆ, ನನಗನ್ನಿಸ್ತದೆ ನೀನ್ ಹಿಂಗೆ ಹೋಯ್ತಾ ಇರು. ಮುನಿಯಪ್ಪನವ್ರು ಹೆಂಗೆ, ಕೃಷ್ಣ ಹೆಂಗೋ ಮುನಿಯಪ್ಪನವ್ರು ಹಂಗೆ. ರಾತ್ರಿ ಕಂಡ್ರೆ ಯಾವ್ದು ಕಂಡ್ರೆ ಯಾವ ದೇವಸ್ಥಾನ ಕಂಡ್ರೆ ಕೈ ಮುಗಿತಾ ಇರ್ತಾರೆ. ಮುನಿಯಪ್ಪನವ್ರ ಗುಣನ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಕೋ, ನಾನು ನೀನ್ ಮಾಡಕ್ಕಾಗಲ್ತು ಸುಧಾಕರನ್ನ. ಹಂಗಾಗಿ ಏನು ಎತ್ತ ಅನ್ನೋದಕ್ಕಿಂತ ಹೆಚ್ಚಾಗಿ ಜನರಿಗೆ ಬೇಕಾಗಿರೋದು ಅಭಿವೃದ್ಧಿ, ಜನಕ್ಕೆ ಬೇಕಾಗಿರೋದು ಸಮಸ್ಯೆಗಳನ್ನು ಬಗೆಹರಿಸೋದ್ರಿ. ರಾಷ್ಟ್ರದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹನುಮಂತರಾಯಪ್ಪನವರೇ ನಮ್ಮನ್ನೆಲ್ಲ ಮಂತ್ರಿಗಳು ಮಾಡಿ ಕರ್ಕೊಂಡೋಗಿ ನಾಲ್ಕೂವರೆ ಐದು ಗಂಟೆಗಳ ಕಾಲ ಕೂರಿಸ್ಕೊಂಡು ಒಂದು ತಿಂಗಳು ಮಾತ್ರ ರಾಜಕೀಯ ಮಾಡಿ ಇನ್ನು ಬಾಕಿ ಎಲ್ಲ ತಿಂಗಳನ್ನು ಕೂಡ ನೀವು ಅಭಿವೃದ್ಧಿಯತ್ತ ಗಮನ ಹರಿಸಿ. ಎಷ್ಟು ಹಿಂದುಳಿದ ಜಿಲ್ಲೆಗಳಿವೆ, ಆ ಜಿಲ್ಲೆಗಳಿಗೆ ಯಾವ ರೀತಿ ಮೇಲ್ಪಂಕ್ತಿಗೆ ಬರಬೇಕು, ಸಾಮಾನ್ಯ ಬಡವನ ಕುಟುಂಬವು ಕೂಡ ಎಲ್ಲ ಒಂದ್ ಕಡೆ ಅವಕಾಶ ವಂಚಿತರಾಗಬಾರ್ದು ಅಂತ ದೇಶಕ್ಕೆ ಸಂದೇಶವನ್ನು ಕೊಡುವುದರ ಮುಖೇನ ಇಪ್ಪತ್ತೈದು ಕೋಟಿ ಏನಿವತ್ತು ಆರ್ಥಿಕವಾಗಿ ಕೆಳಗಡೆ ಇದ್ರೋ ಅವರನ್ನ ಮೇಲ್ಪಂಕ್ತಿಗೆ ತರ್ತಕ್ಕಂಥ ಹತ್ತು ವರ್ಷದಲ್ಲಿ ರಾಷ್ಟ್ರಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಾಯಕ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಏನು ಮೂವತ್ತಾರು ಯೋಜನೆಗಳನ್ನು ಕೈಗೆತ್ಕೊಂಡಿದ್ದೇವೆ, ಎಲ್ಲವನ್ನು ಕೂಡ ನಾನು ತಂದಿದ್ದೀನಿ, ನೀವು ಬರ್ತೀರಾ ಅಂತ ನನ್ಗೆ ಗೊತ್ತಿತ್ತು. ಹೆಂಗೋ ನಮ್ಮ ದೇವರು ಹೇಳಿದ ಅಂತ ಕಾಣಿಸ್ತದೆ. ಮುನಿಯಪ್ಪನವರು ಒಳ್ಳೆ ಕೆಲಸಗಳು ಮಾಡುವಾಗ ಬರ್ತಾರೆ ಅಂತ ಈ ಎಲ್ಲವನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತೇಳರ ಒಳಗಡೆ ನಿಮ್ಮ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಯನ್ನ ಕರ್ನಾಟಕದಲ್ಲಿ ಇರ್ತಕ್ಕಂಥ ಅದನ್ನು ಕೂಡ ಬಗೆ ಪೂರ್ತಿಯನ್ನು ಮಾಡಿ ಎಲ್ಲಾ ಕಡೆಯಲ್ಲೂ ಕೂಡ ರೈಲು ಓಡಾಟವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತೆ ಏನಿವತ್ತು ತಾವು ಕೊಟ್ಟಿದ್ದೀರಾ R O B R U ಬಿಗಳು ಇನ್ನೊಂದು ಎಂಟು ಹತ್ತು ದಿನದಲ್ಲಿ ಎಲ್ಲ ಅಧಿಕಾರಿಗಳನ್ನು ಕಳ್ಸಿಕೊಡ್ತೀನಿ. ಅದರ ಸರ್ವೆಯನ್ನು ಕೂಡ ಮಾಡಿ ಅದಕ್ಕೂ ಕೂಡ ಮುಕ್ತವನ್ನು ಕಾಣ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ದೊಡ್ಡಬಳ್ಳಾಪುರಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿಗಳು ಈಗಾಗಲೇ ನಮ್ಮ ಅಮೃತ್ ಭಾರತ್ ಸ್ಟೇಷನ್ ಕೆಲಸ ನಡೀತಾ ಇದೆ. ಕೇವಲ ಒಂದು ಸ್ಟೇಷನ್ ನಡೀತಾ ಇಲ್ಲ, ಕರ್ನಾಟಕದಲ್ಲಿ ಎಪ್ಪತ್ತು ಸ್ಟೇಷನ್ಗಳು ಎರಡು ಸಾವಿರ ಕೋಟಿ ರೂಪಾಯಿಗಳಲ್ಲಿ ನಡೀತಾ ಇದೆ.
ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳು ಹಿಂದೆ ಯು ಪಿ ಎ ಗೌರ್ಮೆಂಟ್ ಮಾಡಿದಂತ ಎಲ್ಲಾ ರೈಲ್ವೆ ಯೋಜನೆಗಳನ್ನು ಕೈಗೆತ್ತಿಕೊಂಡಿದ್ದೀವಿ. ರಾಯದುರ್ಗ ತುಮಕೂರು, ತುಮಕೂರು ದಾವಣಗೆರೆ, ಹುಬ್ಬಳ್ಳಿ ಬೆಳಗಾಮು, ಗದಗ ವಾಡಿ, ಸಿಂಧನೂರು ಮತ್ತೆ ತಲ್ಕಲ್ಲು, ಇಂಥ ಅನೇಕ ಯೋಜನೆಗಳೇನಿತ್ತು ಆ ಎಲ್ಲ ಯೋಜನೆಗಳನ್ನು ಕೂಡ ನಾವು ಬಾಗಲಕೋಟೆ ಬಾಗಲಕೋಟೆ ಕುರ್ಚಿ, ಬಾಗಲಕೋಟೆ ಒಡ ಊಟಗಿ ಕೂಡ್ಲಿ, ಬೆಂಗಳೂರು ಕಂಟೋನ್ಮೆಂಟು, ಅನೇಕ ಯೋಜನೆಗಳ ಜೊತೆಯಲ್ಲಿ ಎಲ್ಲ ಸ್ಟೇಷನ್ಗಳನ್ನು ಕೂಡ ಏರ್ಪೋರ್ಟ್ ಆಗಿ ಪರಿವರ್ತನೆ ಮಾಡ್ತಾ ಇದ್ದೀವಿ. ತಾವೊಂದು ಮಾತನ್ನ ಹೇಳಿದ್ರೆ ರಸಗೊಬ್ಬರದ್ದು, ರಸಗೊಬ್ಬರ ಪ್ರಾಯಶಃ ಏನು ಇವತ್ತು ರೈತರು ಜಾಸ್ತಿ ಆಗಿದ್ದಾರಣ್ಣ. ದಾವಣಗೆರೆ ತುಮಕೂರನ್ನ ನಿಮ್ ಕೈ ನಿಮ್ಮನ್ನೇ ಕರ್ಕೊಂಡು ಹೋಗ್ತೀವಿ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಸೋಮಣ್ಣನ ಕ್ಷೇತ್ರ ಅದು, ನೀವು ಕೂಡ ಬರ್ತೀರಿ. ಮುಂದಿನ ವಾರ ನಾವು ಅದನ್ನು ಪೂಜೆ ಮಾಡ್ತಾ ಇದ್ದೀವಿ. ನೂರಕ್ಕೆ ನೂರು ಅಕ್ವಿಜೇಷನ್ ಮುಗಿಸಿ ಕೇವಲ ಒಂದು ವರ್ಷ ಎರಡು ತಿಂಗಳಲ್ಲಿ ಪ್ರಾಯಶಃ ರಾಯದುರ್ಗ ತುಮಕೂರು, ತುಮಕೂರು ದಾವಣಗೆರೆಗೆ ಟ್ರೈನನ್ನು ಬಿಡೋದು ಮುಖೇನ ಪ್ರಾಯಶಃ ಏನು ನಮ್ಗೆ ಇವತ್ತು ಒಂದೂವರೆ ಗಂಟೆ ಎರಡು ಗಂಟೆ ಕಡಿಮೆ ಆಗ್ತದೆ, ಅದನ್ನು ಕೂಡ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ನಾವು ಇವತ್ತು ಏಪ್ರಿಲ್ ಒಂದನೇ ತಾರೀಕು ಜುಲೈ ಇಪ್ಪತ್ತೇಳು ಇವೆರಡರಿಂದ ಇಪ್ಪತ್ತೇಳು ಜುಲೈ ಇಪ್ಪತ್ತೈದರವರೆಗೆ ಆರು ಲಕ್ಷದ ಐವತ್ತೆರಡು ಸಾವಿರ ಮೆಟ್ರಿಕ್ ಟನ್ನು ಖರ್ಚಾಗಿದೆ ನಿಮ್ಮಲ್ಲಿ. ನಾವು ಕೊಟ್ಟಿರೋದು ಎಂಟು ಲಕ್ಷ ಎಂಬತ್ತೆರಡು ಲಕ್ಷ ಮೆಟ್ರಿಕ್ ಟನ್ನು. ಅದಲ್ಲದೆ ಅದಲ್ಲದೆ ಹದಿನೈದು ಸಾವಿರದ ಎಂಟುನೂರ ಇಪ್ಪತ್ತೈದು ಮೆಟ್ರಿಕ್ ಟನ್ ಅಂಕ ಇದು ಆ ಟನ್ನು ಸಾಗಾಣಿಕೆಯಲ್ಲಿದೆ, ಬರ್ತಾ ಇದೆ. ಹೋದ ಸಾರಿ ನೀವು ರೈತರಿಗೆ ಕೊಡಬೇಕಾಗಿದ್ದು ಆರು ಲಕ್ಷ ರೈತ ಕುಟುಂಬಗಳಿಗೆ ಆರು ಲಕ್ಷದ ಎಂಬ ಐವತ್ತೆರಡು ಸಾವಿರ. ಇಲ್ಲಿವರೆಗೂ ಯೂರಿಯಾ ಮಾರಾಟ ಆಗಿರೋದು ಏಳು ಲಕ್ಷ ನಲವತ್ತೇಳು ಸಾವಿರ ಮೆಟ್ರಿಕ್ ಟನ್ ಆಗಿದೆ. ಇನ್ನು ನಿಮ್ಮಲ್ಲಿ ತೊಂಬತ್ತೈದು ಸಾವಿರ ಮೆಟ್ರಿಕ್ ಟನ್ ಉಳಿದಿದೆ. ನಾನು ನಿಮ್ಗೆ ಇಷ್ಟೇ ವಿನಂತಿ ಮಾಡ್ತೀನಿ, ರಾಜಕಾರಣ ಯಾವುದೇ ಕಾರಣಕ್ಕೆ ರೈತರ ಹೆಸರಿನಲ್ಲಿ ರಾಜಕಾರಣ ಮಾಡೋದಕ್ಕಿಂತ ಹೆಚ್ಚಾಗಿ ಯೂರಿಯಾ ಕೋಟೆಟ್ ಅನ್ನ ಸನ್ಮಾನ್ಯ ದಿವಂಗತ ಅನಂತ್ ಕುಮಾರ್ ಸಾಹೇಬ್ರಿದ್ದಾಗ ಇದೇನು ಅನ್ಯಾಯ ಆಗ್ತಾ ಇತ್ತು ಅಂತ ನೋಡಿ ಪ್ರಧಾನಮಂತ್ರಿಗಳಿಗೆ ಹೇಳಿ ಆ ಇದಕ್ಕೆ ಯೂರಿಯಾನ ನೀಮ್ ಕೋಟೆಟ್ ಮಾಡಿದ್ವಿ. ಅದಾದ್ಮೇಲೆ ನಿಂತಿತ್ತು. ಎಂತ ಕಿಲಾಡಿಗಳು ಇದ್ದಾರೆ ಈ ದೇಶದಲ್ಲಿ ಅಂದ್ರೆ ಇದನ್ನ ತಗೊಂಡೋಗಿ ಅದೇನು ಪ್ಲೇವುಡ್ ಕಾರ್ಖಾನೆಗಳಿಗೆ ಎಲ್ಲ ಒಂದ್ ಕಡೆ ಮಾರಾಟ ಆಗ್ತಾ ಇದ್ದೀವಿ. ಈಗಾಗಲೇ ಸುಮಾರು ಜನ ಹಿಡಿದಾಕಿದ್ದೀವಿ. ಕರ್ನಾಟಕದಲ್ಲಿ ಕೂಡ ದಂಡ ಇತ್ತು, ಅದನ್ನ ಭಾರತ ಸರ್ಕಾರನೇ ಇವತ್ತು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಬೆಳಿಗ್ಗೆ ಕೂಡ ನಾನು ಕೃಷಿ ಮಂತ್ರಿಗಳ ಹತ್ರ ದೂರವಾಣಿ ಮುಖೇನ ಮಾತನಾಡಿ ಹೇಳಿದ್ದೇನೆ, ದಯವಿಟ್ಟು ಯಾವುದೇ ಕಾರಣಕ್ಕೆ ರೈತರ ಹೆಸರಿನಲ್ಲಿ ಭಾರತ ಸರ್ಕಾರ ಕೊಡ್ತಕ್ಕಂಥದ್ದು ನಾವು ನಿಮ್ಗೆ ಎಷ್ಟು ಕೇಳ್ತೀರೋ ಅಷ್ಟು ಕೊಡ್ತಕ್ಕಂಥದ್ದು. ಆದ್ರೆ ಈ ಸಾರಿ ಬೆಳೆ ಜಲ್ದಿ ಮುಂಗಾರು ಜಲ್ದಿ ಆಗಿದ್ರಿಂದ ಬೆಳೆ ಜಾಸ್ತಿ ಮಾಡಿದ್ದಾರೆ. ಎಲ್ಲ ಅದು ಅದು ಅದರಿಂದ ಏನಾಗ್ತಾ ಇಲ್ಲ, ತುಮಕೂರಿನಲ್ಲಿ ಒಂದು ಇಂಚು ಕೂಡ ನಮ್ಗೆ ತೊಂದರೆಗಳಿಲ್ಲ. ಎಲ್ಲೆಲ್ಲಿ ಬುದ್ಧಿವಂತರಿದ್ದಾರೋ ಎಲ್ಲರೂ ಕೂಡ ಒಟ್ಟಾಗಿ ಸೇರ್ತಾರೆ. ಎಲ್ಲಿ ತೊಂದರೆ ಇದೆಯೋ ಆ ತೊಂದರೆಯನ್ನ ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ನಿಮಗೆ ಎಷ್ಟು ಮಟ್ಟಿಗೆ ಯೂರಿಯಾವನ್ನ ಕೊಡಬೇಕಾಗಿತ್ತು ಎಲ್ಲವನ್ನು ಕೂಡ ಕೊಟ್ಟಿದ್ದೀವಿ. ಇನ್ನೂ ಏನಾದ್ರು ಅವಶ್ಯಕತೆ ಇದ್ರೆ ಮುನಿಯಪ್ಪಣ್ಣ ತಿಳ್ಕೊಂಡು ನಮ್ಗೆ ಹೇಳಣ್ಣ, ನಿಮ್ಮನ್ನೇ ಕರ್ಕೊಂಡು ಹೋಗ್ತೀವಿ, ನಮ್ದೇನು ತೊಂದರೆ ಇಲ್ಲಣ್ಣ. ರೈತರಿಗೆ ರೈತರ ಜ ರೈತರ ಹಿತಾಸಕ್ತಿಗೆ ಪೂರಕವಾದ ಯೋಜನೆಗಳನ್ನ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಇವತ್ತು ನಮ್ಮ ಯೂನಿವರ್ಸಿಟಿಯಲ್ಲಿ ಒಳ್ಳೆ ಕೆಲಸ ಆಗಿದೆ.
ಭಾರತ ಸರ್ಕಾರ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವರ ದಿನಚರಿಯ ವ್ಯವಸ್ಥೆಯನ್ನು ನೋಡಿದಾಗ ನನಗನ್ಸ್ತದೆ ಈ ದೇಶದ ಭವಿಷ್ಯವನ್ನ ಪ್ರಾಯಶಃ ನೂರು, ಇನ್ನೂರು, ಐನೂರು ವರ್ಷಗಳು ಮೇಲ್ಪಂಕ್ತಿಗೆ ಕೊಂಡೊಯ್ತಕ್ಕಂಥ ಅಪರೂಪದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರು ಮಾಡುವ ರೈತರಿಗೋಸ್ಕರವಾಗಿ ಏನಿವತ್ತು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ರಾಷ್ಟ್ರಕ್ಕೆ, ರಾಷ್ಟ್ರದ ರೈತರಿಗೆ ಬೆನ್ನೆಲುಬಾಗಿದ್ದ ರೈತರಿಗೆ ನೀಡ್ತಾ ಇದ್ದೀವಿ. ಇದಕ್ಕೆ ಯಾರ್ಯಾರು ಸಹಕಾರ ಮಾಡಿದರೋ ಎಲ್ಲ ರೈತರು ಕೂಡ ಭಾರತ ಸರ್ಕಾರದ ಪರವಾಗಿ ಅಭಿನಂದನೆ ಸಲ್ಲಿಸೋದ್ರ ಮುಖೇನ ದೇಶ ಇದ್ರೆ ನಾವು, ದೇಶದ ಆರ್ಥಿಕತೆ ಬಲವಾದ್ರೆ ರೈತರ ಜೀವನದಲ್ಲೂ ಕೂಡ ಬದಲಾವಣೆಯನ್ನು ಕಾಣ್ಬೋದು ಅನ್ನೋದಕ್ಕೆ ಇವೆಲ್ಲವೂ ಕೂಡ ರಾಷ್ಟ್ರದ ಪ್ರಧಾನಿಗಳು ನಮಗೆ ಕೊಟ್ಟಿರ್ತಕ್ಕಂಥ ಬಳುವಳಿ ಅನ್ನೋ ಮಾತನ್ನು ಹೇಳಿ, ಏನೇನು ಹಿರಿಯರಾಗಿರ್ತಕ್ಕಂಥ ಮುನಿಯಪ್ಪ ಸಾಹೇಬರು ಹೇಳಿದ್ದಾರೆ, ಅವರ ಸೂಚನೆಗಳನ್ನ, ಸಲಹೆಗಳನ್ನ ಸ್ವೀಕಾರ ಮಾಡೋದ್ರ ಮುಖೇನ ನಾವು ಅಭಿವೃದ್ಧಿಯಲ್ಲಿ ಯಾವುದೇ ಕಾರಣಕ್ಕೆ ಒಂದು ಸಣ್ಣ ಅಪಚಾರವೂ ಕೂಡ ಆಗದಾಗ ನಡ್ಕೊಳ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಪ್ರಧಾನಿಗಳು ಅವರೇ ಬರ್ ಬರೋದ್ರಿಂದ ಮುನಿಯಪ್ಪ ಸಾಹೇಬರು ದೈವ ಭಕ್ತರು. ತಿಂಡಿ ಆಗಿದೆಯಣ್ಣ ಅಂದ್ರೆ ಇಲ್ಲಪ್ಪ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರು. ಇವತ್ತು ಬಂದಿದ್ದು ನಮಗೂ ಕೂಡ ಒಂಥರ ಸಂತೋಷ ಆಯ್ತದೆ. ಇದನ್ನ ನೋಡಿ ನಿಮ್ಮೆಲ್ಲ ಮಂತ್ರಿಗಳು ಕೂಡ ಇದನ್ನು ಕಲ್ತ್ಕೋಬೇಕಾಯ್ತದೆ. ಸರ್ಕಾರ ಅಂದ್ರೆ ಕೇವಲ ಭಾರತ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ನಾವು ಕೆಲಸ ಮಾಡಿದ್ರೆ ಏನೆಲ್ಲವನ್ನು ಕೂಡ ಮಾಡ್ಬೋದು ಅನ್ನೋದಕ್ಕೆ ತಾವೇ ಒಂದು ದೊಡ್ಡ ಉದಾಹರಣೆ ಆಗ್ತೀರಾ. ಆ ಉದಾಹರಣೆ ಆಗಿರ್ತಕ್ಕಂಥ ತಮಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸೋದ್ರ ಮುಖೇನ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಇಂಥ ಒಂದು ಉತ್ತಮವಾದ ಕಾರ್ಯಕ್ರಮ ವಿಶ್ವದಲ್ಲೇ ಎಲ್ಲೋ ಒಂದ್ ಕಡೆ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥದ್ದು ನೀವು ಕೂಡ ನಾವೆಲ್ಲರೂ ಕೂಡ ನೋಡಿದೀವಿ ಅನ್ನೋ ಮಾತನ್ನು ಹೇಳಿ, ಇಂಥ ಒಂದು ಉಪಯೋಗದ ಕೆಲಸವನ್ನ ಎಲ್ಲ ರೈತಾಪಿನ ನನ್ನ ತಮ್ಮಂದಿರು, ಅಕ್ಕ ತಂಗಿಯರು ಸದುಪಯೋಗ ಪಡಿಸ್ಕೋಬೇಕು ಅನ್ನೋ ಮಾತನ್ನು ಹೇಳಿ, ನಮ್ಮ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಸುಧಾಕರ್ ಅವರು ಸುಧಾಕರ್ ಅವರು ಒಂದು ರೀತಿಯ ಕ್ರಿಯಾಶೀಲ ರಾಜಕಾರಣಿ, ತನ್ನ ಕೆಲಸವನ್ನ, ಕರ್ತವ್ಯವನ್ನ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಮುನಿಯಪ್ಪನವರು ಅವ್ರಿಗೆ ಬಲೆ ಜೋಡಿಯಾಗಿ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ. ಧೀರಜ್ ಮುನ್ರಾಜು, ಇವರಿಬ್ಬರು ಗಾಳಿನ ಚೆನ್ನಾಗಿ ಕುಡಿದೀನಿ, ನೀನು ನನ್ನಾಗೆ ಆರೇಳು ಸಾರಿ ಶಾಸಕ ಆಗ್ಬೇಕು, ಮಂತ್ರಿ ಆಗ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಡವಳಿಕೆ, ಆದ್ಯತೆ ಮತ್ತೆ ಬದ್ಧತೆ ಈ ಮೂರನ್ನು ಅಳವಡಿಸ್ಕೊಂಡ್ರೆ ಪ್ರತಿಯೊಬ್ಬರು ಕೂಡ ನಿಮಗೆ ನಮಗೆ ಸಹಾಯವನ್ನು ಮಾಡ್ತಾರೆ ಅನ್ನೋ ಮಾತನ್ನು ಹೇಳಿ, ಇಂಥ ಪವಿತ್ರವಾದ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಯೂನಿವರ್ಸಿಟಿಯವರಿಗೆ, ಉಪಕುಲಪತಿಗಳಿಗೆ ಮತ್ತು ಬಂದಿರತಕ್ಕಂಥ ಎಲ್ಲ ವರ್ಗದ ರೈತರಿಗೆ ಮತ್ತೆ ಅಭಿಮಾನಿಗಳಿಗೆ, ಹಿರಿಯರಿಗೆ, ತಾಯಂದಿರಿಗೆ ಭಾರತ ಸರ್ಕಾರದ ಪರವಾಗಿ ನನ್ನ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಸಮರ್ಪಣೆ ಮಾಡೋದ್ರ ಮುಖೇನ ನನ್ನ ಮಾತನ್ನು ಮುಗಿಸ್ತೀನಿ.